ಎಲ್ಲರಿಗೂ ನಮಸ್ತೆ. Welcome to my YouTube channel Happy Learning with M G C. ಸರ್ಕಾರ ಪ್ರೌಢಶಾಲಾ ಶಿಕ್ಷಕರಿಗೆ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ. ಬಹಳ ವರ್ಷಗಳಿಂದ ಹಾಗೆ ಉಳಿದಂತಹ ಪಿಯು ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವಂತಹ ಒಂದು ಪ್ರಕ್ರಿಯೆಗೆ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಹಾಗಾಗಿ ಈ ಅಧಿಸೂಚನೆ ಏನು, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಎಷ್ಟು ಉಪನ್ಯಾಸಕ ಹುದ್ದೆಗಳು ಖಾಲಿ ಇದ್ದಾವೆ, ಇದನ್ನೆಲ್ಲ ನೋಡ್ಕೊಂಡು ಬರೋಣ ಸಂಕ್ಷಿಪ್ತವಾಗಿ. ಈ ಒಂದು ನಮ್ಮ ಕರ್ನಾಟಕ ಸರ್ಕಾರ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಉಪನ್ಯಾಸಕ ಹುದ್ದೆದ ಹುದ್ದೆಗೆ ಬಡ್ತಿ ನೀಡಲು ಅರ್ಹತಾ ಪರೀಕ್ಷೆಯನ್ನು ಇದೇ ಮೊಟ್ಟ ಮೊದಲ ಬಾರಿಗೆ ಪರೀಕ್ಷೆ ನಡೆಸಿ ಅದರಲ್ಲಿ ಅಂತಿಮ ಅರ್ಹತಾ ಪಟ್ಟಿಯನ್ನು ತಯಾರಿಸಿ ಖಾಲಿ ಹುದ್ದೆಗಳಿಗೆ ಬಡ್ತಿಯನ್ನು ನೀಡುವ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಇದನ್ನು ನಮ್ಮ ಕರ್ನಾಟಕ ಸರ್ಕಾರ ದಿನಾಂಕ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಅಧಿಸೂಚನೆ ಒಟ್ಟು ಹತ್ತು ಪುಟಗಳಿದಾವೆ. ಈ ಹತ್ತು ಪುಟಗಳಲ್ಲಿ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಎಷ್ಟು ಎಷ್ಟು ಪರ್ಸೆಂಟೇಜ್ ಅಂದರೆ ಶೇಕಡ ಎಷ್ಟರಷ್ಟು ಹುದ್ದೆಗಳಿಗೆ ನಾವು ಪ್ರೌಢಶಾಲೆಯಿಂದ ಸ ಉಪ ಪಿ ಯು ಉಪನ್ಯಾಸಕ ಹುದ್ದೆಗೆ ಬಡ್ತಿಯನ್ನು ನೀಡಲಾಗುತ್ತೆ. ಹಾಗಾದರೆ ಅರ್ಹತಾ ಪರೀಕ್ಷೆ ನಡೆಸೋದಾದರೆ ಅರ್ಹತಾ ಪರೀಕ್ಷೆಯನ್ನು ಹೇಗೆ ನಡೆಸುತ್ತಾರೆ, ಸಿಲೆಬಸ್ ಏನು, ಪರೀಕ್ಷೆ ದಿನಾಂಕ ಯಾವಾಗ, ಖಾಲಿ ಹುದ್ದೆಗಳು ಹೇ ಏನೇನಿದೆ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲ ಬಾರಿಗೆ ಚಾನಲ್ ನೋಡ್ತಿರ್ತಕ್ಕಂಥವ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಪ್ರೌಢಶಾಲಾ ಸಹಶಿಕ್ಷಕ ಹುದ್ದೆಯಿಂದ ಪಿಯು ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಅರ್ಹತಾ ಪರೀಕ್ಷೆಯನ್ನ ನಡೆಸುವ ಬಗ್ಗೆ ಅಧಿಸೂಚನೆ ಹೊರಬಿದ್ದಿದೆ. ಹಾಗಾದರೆ ಈ ಪರೀಕ್ಷೆಯನ್ನು ಯಾರು ನಡೆಸೋರು? ಮೊನ್ನೆ ತಾನೇ ಟೆಟ್ ಎಕ್ಸಾಮನ್ನು ಯಶಸ್ವಿಯಾಗಿ ನಡೆಸಿರ್ತಕ್ಕಂತಹ ನಮ್ಮ ಸಿ ಎಸ್ ಸಿ ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ, ಇವರು ನಮ್ಮ ಈ ಒಂದು ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಅರ್ಹತಾ ಪರೀಕ್ಷೆಯನ್ನ ಅಂದರೆ ಎಲಿಜಿಬಿಲಿಟಿ ಟೆಸ್ಟ್ ಅನ್ನ ಇವರು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಅಧಿಸೂಚನೆ ಆಗಿದ್ದು ಯಾವಾಗ? ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು. ಯಾವುದೇ ಒಂದು ಸಿ ಅಂಡ್ ಆರ್ ಅಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮದಲ್ಲಿ ನೇರ ನೇಮಕಾತಿಗೆ ಎಪ್ಪತ್ತೈದರಷ್ಟು ಒಂದು ಹುದ್ದೆಗಳನ್ನು ನಿಗದಿಪಡಿಸಿರ್ತಾರೆ. ಹಾಗೆ ಶೇಕಡ ಇಪ್ಪತ್ತೈದರಷ್ಟು ಹುದ್ದೆಗಳನ್ನು ಬಡ್ತಿಗೆ ತೆಗೆದಿರಿಸಿರ್ತಾರೆ. ನಮ್ಮ ಪ್ರೌಢಶಾಲಾ ಶಿಕ್ಷಕರು ಗಮನಿಸಬೇಕಾದಂತಹ ಮುಖ್ಯ ಸಂಗತಿಗಳನ್ನು ಒಂದೊಂದಾಗಿ ನೋಡೋಣ. ಪ್ರೌಢಶಾಲಾ ಶಿಕ್ಷಕರು ತಾವು ಬೋಧಿಸುವ ವಿಷಯದಲ್ಲಿ Kannada teacher, English teacher, Urdu teacher, science, maths ಹೀಗೆ ತಾವು ಏನು ಟೀಚ್ ಮಾಡ್ತಾ ಇದ್ರೋ ಆ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದು, M A, M S C, M com ಅನ್ನು ಪಡೆದಿದ್ದು, ಅದರಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು.
ಅದು ಕನಿಷ್ಠ. ಸ್ನಾತಕೋತ್ತರ ಪದವಿ ಅಥವಾ ಅದಿಲ್ಲದೆ ಇದ್ದರೆ ಡಿಗ್ರಿಯಲ್ಲಿ, ಪದವಿಯಲ್ಲಿ ಬಿ ಎ ಅಥವಾ ಬಿ ಎಸ್ ಸಿಯಲ್ಲಿ ಆಪ್ಷನಲ್ಸ್ ಇರುತ್ತೆ, ತ್ರೀ ಆಪ್ಷನಲ್ಸ್. ಐಚ್ಛಿಕ ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದರೆ ಅದರಲ್ಲಿ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಲೇಬೇಕು. ಇದು ಮೊದಲ ಅರ್ಹತೆ. ಬಡ್ತಿ ಹೊಂದುವ ಸಲುವಾಗಿ ಅರ್ಜಿ ಸಲ್ಲಿಸುವ ಶಿಕ್ಷಕರು ಕನಿಷ್ಠ ಹತ್ತು ವರ್ಷಗಳ ಸೇವಾ ಅವಧಿಯನ್ನ ಪೂರ್ಣಗೊಳಿಸಿರಬೇಕು. ಹತ್ತು ವರ್ಷಗಳ ಸೇವಾವಧಿ ಶಿಕ್ಷಕರು ಲಭ್ಯವಿಲ್ಲದಿದ್ದಲ್ಲಿ ಏಳು ವರ್ಷಗಳ ಸೇವಾವಧಿಯನ್ನ ಪೂರೈಸಿರ್ತಕ್ಕಂಥ ಶಿಕ್ಷಕರನ್ನ ಪರಿಗಣಿಸಲಾಗುತ್ತದೆ. ಹಾಗೆ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಜ್ಯೇಷ್ಠತೆಯು ಅಂದ್ರೆ ಸೀನಿಯಾರಿಟಿಯು ವಿಭಾಗ ಮಟ್ಟದಲ್ಲಿ ನಿರ್ಧಾರ ಆಗುತ್ತೆ. ಆದರೆ ಗ್ರೂಪ್ ಬಿ ಹುದ್ದೆಯಾಗಿರ್ತಕ್ಕಂಥ ಪಿ ಯು ಉಪನ್ಯಾಸಕ ಹುದ್ದೆಯು ರಾಜ್ಯ ಮಟ್ಟದಲ್ಲಿ ಜ್ಯೇಷ್ಠತೆ ನಿರ್ಧಾರ ಆಗುತ್ತೆ. ಅಂದ್ರೆ ನಾಲ್ಕು ವಿಭಾಗಗಳನ್ನ ಸೇರಿಸಿ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾಂ ವಿಭಾಗ ಹಾಗೆ ಕಲಬುರಗಿ, ಈ ನಾಲ್ಕು ವಿಭಾಗಗಳನ್ನ ಸೇರಿಸಿ ಈ ಪರೀಕ್ಷೆಯಲ್ಲಿ ಪರೀಕ್ಷೆ ಆದ ನಂತರ ಪ್ರೌಢಶಾಲಾ ಸಹ ಶಿಕ್ಷಕರ ಅಂತಿಮ ಅರ್ಹತಾ ಪಟ್ಟಿಯನ್ನ ತಯಾರು ಮಾಡ್ತಾರೆ. ಅಂದರೆ ರಾಜ್ಯ ಮಟ್ಟದಲ್ಲಿ ಒಂದೇ ಒಂದು ಸೀನಿಯಾರಿಟಿ ಇರುತ್ತೆ, ಮೂವತ್ನಾಲ್ಕು ಶೈಕ್ಷಣಿಕ ಜಿಲ್ಲೆಗಳನ್ನ ಸೇರಿಸಿ. ಹಾಗೆ ಅರ್ಹತಾ ಪಟ್ಟಿಯನ್ನ, ಎಲಿಜಿಬಿಲಿಟಿ ಲಿಸ್ಟ್ ಅನ್ನ ತಯಾರಿಸುವಾಗ ಎರಡು ವೃಂದಗಳನ್ನ ಮಾಡಲಾಗುತ್ತೆ. ಒಂದು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತೇಳಿ ಒಟ್ಟು ಏಳು ಜಿಲ್ಲೆಗಳಿದೆ. ಮುನ್ನೂರ ಎಪ್ಪತ್ತೊಂದು ಜೆ ವಿಧಿ ಅನುಸಾರ ಈ ಕಲ್ಯಾಣ ಕರ್ನಾಟಕದ ರಾಜ್ಯ ವ್ಯಾಪ್ತಿಯ ಸ್ಥಳೀಯ ಉಪನ್ಯಾಸಕ ವೃಂದ ಅದೊಂದು ಭಾಗ. ಹಾಗೆ ಉಳಿಕೆ ಮೂಲ ಉಪನ್ಯಾಸಕ ವೃಂದ ನಾನ್ ಹೆಚ್ ಕೆ ಉಳಿದಿರ್ತಕ್ಕಂಥ ಜಿಲ್ಲೆಗಳು, ಅಂದ್ರೆ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಉಳಿದ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಒಟ್ಟು ಹುದ್ದೆಗಳು. ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹರ ಪಟ್ಟಿಯು ಮೀಸಲಾತಿ ನಿಯಮಗಳಿಗೆ ಒಳಪಟ್ಟಿರುತ್ತದೆ. ಈಗೇನು ಮೀಸಲಾತಿ ಇದೆ ಹಾಗೆ ಒಳ ಮೀಸಲಾತಿ ಎಲ್ಲ ಮೀಸಲಾತಿ ನಿಯಮಗಳಿಗೆ ಒಳಪಟ್ಟಿರುತ್ತದೆ. ಹಾಗೆ ಒಟ್ಟು ಹನ್ನೆರಡು ವಿಷಯಗಳಲ್ಲಿ ಏಳ್ನೂರ ಎಂಬತ್ತೊಂಬತ್ತು ಹುದ್ದೆಗಳು ಭರ್ತಿಗಾಗಿ ಖಾಲಿ ಇದ್ದಾವೆ. ಅತಿ ಹೆಚ್ಚು ಹುದ್ದೆಗಳು ಕನ್ನಡ ವಿಷಯದಲ್ಲಿದ್ದಾವೆ, ಇನ್ನೂರ ಇಪ್ಪತ್ತೊಂಬತ್ತು. ಅತಿ ಕಡಿಮೆ ಹುದ್ದೆಗಳು ಸಂಸ್ಕೃತದಲ್ಲಿ ಹತ್ತು ಉಪನ್ಯಾಸಕ ಹುದ್ದೆಗಳು ಖಾಲಿ ಇದ್ದಾವೆ. ಅರ್ಹತಾ ಪರೀಕ್ಷೆಗೆ ಅರ್ಹರಾಗಿರುವ ಶಿಕ್ಷಕರು ಕಾಯಂ ಪೂರ್ವ ಸೇವಾ ಅವಧಿಯು ತೃಪ್ತಿಕರ ಎಂದು ಘೋಷಣೆಯಾಗಿರಬೇಕು, ಪಿ ಪಿ ಡಿಕ್ಲೇರ್ ಆಗಿರಬೇಕು. ಎರಡು ವರ್ಷದಲ್ಲಿ ಎಲ್ಲರದು ಆಗಿರುತ್ತೆ ಸಹಜವಾಗಿ. ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾಗಿ ಕನಿಷ್ಠ ಅಂಕ ಗಳಿಸಿದ, ಅಂದರೆ ನೂರಕ್ಕೆ ಐವತ್ತು ಅಂಕ ಗಳಿಸಿದ ಶಿಕ್ಷಕರನ್ನು ಮಾತ್ರ ಬಡ್ತಿಗಾಗಿ ಪರಿಗಣಿಸಲಾಗುತ್ತದೆ. ಹಾಗಾದರೆ ಅಪ್ಲಿಕೇಶನ್ ಹಾಕೋದು ಹೇಗೆ, ಅರ್ಜಿ ಸಲ್ಲಿಕೆಯನ್ನ ಯಾವಾಗಿಂದ ಶುರು ಮಾಡ್ತಾರೆ ಅಂದರೆ, ಈ ನಮ್ಮ ಶಾಲಾ ಶೈಕ್ಷಣಿಕ ಶಿಕ್ ಶಾಲಾ ಶಿಕ್ಷಣ ಇಲಾಖೆ ವೆಬ್ಸೈಟ್ ಆಗಿರ್ತಕ್ಕಂಥ school education dot Karnataka dot G O V dot in ಈ ವೆಬ್ಸೈಟ್ನಲ್ಲಿ ಒಂದು ಲಿಂಕನ್ನು ಬಿಡ್ತಾರೆ. ಆ ಲಿಂಕನ್ನು ಬಳಸ್ಕೊಂಡು ಯೂಸರ್ I D ಮತ್ತು ಪಾಸ್ವರ್ಡ್ ಮೂಲಕ ಲಾಗಿನ್ ಆಗಿ ಅರ್ಜಿಯನ್ನು ನಾವು ಶಿಕ್ಷಕರು ಸಲ್ಲಿಸಬೇಕು.
ಅರ್ಜಿ ಸಲ್ಲಿಸುವಾಗ ಸಹಜವಾಗಿ ಯೂಸರ್ I D ನಮ್ಮ ಶಿಕ್ಷಕರ ಮೊದಲ K G I D number ಆಗಿರುತ್ತದೆ. ಪಾಸ್ವರ್ಡ್, ಈ ಪಾಸ್ವರ್ಡನ್ನು ತುಂಬ ಸೀಕ್ರೆಟ್ ಆಗಿಡೋದಕ್ಕೆ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಅರ್ಜಿ ಸಲ್ಲಿಸುವಾಗ ಶಿಕ್ಷಕರು ತಮ್ಮ ಭಾವಚಿತ್ರದ ಅಳತೆಯನ್ನು ಐವತ್ತು ಕಿಲೋಬೈಟ್ ಕೆ ಬಿಗೆ ಹಾಗೆ ತಮ್ಮ ಸಹಿಯನ್ನು ನಲವತ್ತು ಕೆ ಬಿ ಒಳಗೆ ಸಿದ್ಧ ಮಾಡಿ ಇಟ್ಕೊಳ್ಬೇಕು. ಅಗತ್ಯ ದಾಖಲೆಗಳೇನು ಅರ್ಜಿ ಸಲ್ಲಿಸುವಾಗ? ನೇಮಕಾತಿ ಆದೇಶದ ಪ್ರತಿ, ರೋಸ್ಟರ್ ಮೀಸಲಾತಿ, ತಾವು ಯಾವ ಮೀಸಲಾತಿಯಲ್ಲಿ ನೇಮಕ ಆಗಿದ್ದೀರಿ, ಯಾವುದನ್ನ ಕ್ಲೈಮ್ ಮಾಡಿದಿರಿ ಅದರ ಒಂದು ಅಗತ್ಯ ಪ್ರಮಾಣ ಪತ್ರ, ಕಲ್ಯಾಣ ಕರ್ನಾಟಕದಲ್ಲಿದ್ದರೆ ಮುನ್ನೂರ ಎಪ್ಪತ್ತೊಂದು ಜೆ ಮೀಸಲಾತಿ ಪತ್ರ, ವಿಶೇಷ ಚೇತನರಿದ್ದರೆ ಹ್ಯಾಂಡಿಕ್ಯಾಪ್ಡ್ ಮೀಸಲಾತಿ ಪ್ರಮಾಣ ಪತ್ರವನ್ನು ಅವರು ಸಿದ್ಧ ಮಾಡಿ ಇಟ್ಕೋಬೇಕು. ಹಾಗೆ ಈ ಎಲ್ಲ ಪ್ರಮಾಣ ಪತ್ರಗಳು ಸೇವಾ ಪುಸ್ತಕದಲ್ಲಿ ತಮ್ಮ ಎಸ್ ಆರ್ ಸರ್ವಿಸ್ ರಿಜಿಸ್ಟರಲ್ಲಿ ದಾಖಲಾಗಿದ್ದು ದೃಢೀಕರಣವಾಗಿರಬೇಕು. ನಂತರ ಅರ್ಹ ಶಿಕ್ಷಕರು ಮೇಲ್ಕಂಡ ಮೀಸಲಾತಿ ಪ್ರಮಾಣ ಪತ್ರಗಳು, ಪದವಿ ಹಾಗೂ ಸ್ನಾತಕೋತ್ತರ ಪದವಿಯ ಡಿಗ್ರಿ ಮತ್ತು ಎಂ ಎ ಅಥವಾ ಎಂ ಎಸ್ ಸಿಯ ಅಂಕಪಟ್ಟಿಗಳು ಹಾಗೂ ಘಟಿಕೋತ್ಸವ ಕನ್ವೊಕೇಶನ್ ಪ್ರಮಾಣ ಪತ್ರಗಳನ್ನು ಹೊಂದಿರಬೇಕು. ಅರ್ಹತಾ ಪರೀಕ್ಷೆ ಎಷ್ಟು ಅಂಕಗಳಿಗೆ ನಡೆಯುತ್ತೆ? ಅರ್ಹತಾ ಪರೀಕ್ಷೆಯು ಬೋಧನಾ ವಿಷಯದ ಮೇಲೆ ತಾವು ಏನು ಟೀಚ್ ಮಾಡ್ತಾ ಇರ್ತಾರೆ ಆ ಒಂದು ವಿಷಯದ ಮೇಲೆ ನೂರು ಅಂಕಗಳಿಗೆ ನಿಗದಿಯಾಗಿದ್ದು ವಿವರಣಾತ್ಮಕ ಪ್ರಶ್ನೆಗಳನ್ನು ಹೊಂದಿರುತ್ತದೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರೋದಿಲ್ಲ, ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ ಬರಿಬೇಕು. ಅಂದರೆ ಎಕ್ಸ್ ಎಕ್ಸ್ ಎರಡು ಮಾರ್ಕ್ಸು, ಮೂರು ಮಾರ್ಕ್ಸು, ಫೋರ್ ಮಾರ್ಕ್ಸು, ಐದು ಮಾರ್ಕ್ಸು, ಹತ್ತು ಮಾರ್ಕ್ಸು ಈ ಥರ ಇರುತ್ತೆ. ಹಾಗಾಗಿ ಅದಕ್ಕೆ ಶಿಕ್ಷಕರು ಸಿದ್ಧರಾಗಬೇಕು. ಈ ಪರೀಕ್ಷೆಯಲ್ಲಿ ಅರ್ಹರಾಗಲು ಎಲ್ಲ ಶಿಕ್ಷಕರು ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಲೇಬೇಕು. ಹಾಗಾದರೆ ಪರೀಕ್ಷೆ ದಿನಾಂಕ ಯಾವಾಗ? ತುಂಬ ದೂರ ಇಲ್ಲ ಸ್ನೇಹಿತರೆ, ಬಂದೇ ಬಿಡ್ತು. ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರ ಈ ಒಂದು ಪರೀಕ್ಷಾ ದಿನ ನಡೆಯುತ್ತೆ. ಪರೀಕ್ಷಾ ಪ್ರವೇಶ ಪತ್ರ, ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ನಮ್ಮ ಶಾಲಾ ವೆಬ್ಸೈಟ್ನಲ್ಲಿ, ಶಾಲಾ ಇಲಾಖೆ ವೆಬ್ಸೈಟ್ನಲ್ಲಿ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಅಲ್ಲಿ ಲಭ್ಯ ಆಗುತ್ತೆ. ಹಾಗಾದರೆ ಅರ್ಹತಾ ಪರೀಕ್ಷೆ ಹೇಗೆ ನಡೆಯುತ್ತೆ, ಯಾವ್ಯಾವ ವಿಷಯಗಳು ಯಾವಾಗ ಇರುತ್ತೆ, ಯಾವ ಸಮಯದಲ್ಲಿ ಇರುತ್ತೆ ಅನ್ನೋದು ನೋಡೋದಾದ್ರೆ, ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾನುವಾರ ಮಾರ್ನಿಂಗ್ ಸೆಷನ್ ನೈನ್ ತರ್ಟಿಯಿಂದ ಟ್ವೆಲ್. ಇದು ಆಫ್ಲೈನ್ ನಡೆಯುವಂಥ ಎಕ್ಸಾಮು, ಆನ್ಲೈನ್ ಅಲ್ಲ, ಆಫ್ಲೈನ್. ಕನ್ನಡ, ಇಂಗ್ಲೀಷ್, ಹಿಂದಿ, ಉರ್ದು, ಸಂಸ್ಕೃತ ಈ ಮೊದಲ ಈ ಎಲ್ಲ ಐದು ವಿಷಯಗಳು ಮೊದಲನೇ ಅಧಿವೇಶನದಲ್ಲಿರ್ತವೆ ಪೂರ್ವಾಹ್ನ. ಹಾಗೆ ಮಧ್ಯಾಹ್ನ ಅಪರಾಹ್ನದಲ್ಲಿ ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಗಣಿತ ಹಾಗೆ ಜೀವಶಾಸ್ತ್ರ ಈ ವಿಷಯದ ಪರೀಕ್ಷೆ, ಅರ್ಹತಾ ಪರೀಕ್ಷೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರ ತನಕ ನಡೆಯುತ್ತದೆ. ಹಾಗಾದರೆ ಏನನ್ನ ಓದಬೇಕು, ಸಿಲೆಬಸ್ ಏನು? ಅಧಿಸೂಚನೆಯಲ್ಲಿ ಸೂಚಿಸಿರುವ ಹಾಗೆ ಶಿಕ್ಷಕರು ಬೋಧಿಸುವ ಆಯಾ ಬೋಧನಾ ವಿಷಯದ ಮೇಲೆ ಪ್ರಥಮ ಪಿ ಯು ಸಿ ಪಠ್ಯವಸ್ತು ಶೇಕಡ ನಲವತ್ತರಷ್ಟು, ದ್ವಿತೀಯ ಪಿ ಯು ಸಿ ಪಠ್ಯವಸ್ತು ಶೇಕಡ ನಲವತ್ತರಷ್ಟು, ಹಾಗೆ ಸ್ನಾತಕೋತ್ತರ ಪದವಿ ಎಂ ಎ ಅಥವಾ ಎಂ ಎಸ್ ಸಿಯ ಪಠ್ಯವಸ್ತುವನ್ನು ಶೇಕಡ ಇಪ್ ಶೇಕಡ ಇಪ್ಪತ್ತರಷ್ಟು ವಿಭಾ ವಿಭಾಗಿಸಿ ಒಟ್ಟು ನೂರು ಅಂಕಗಳಿಗೆ ನಿಗದಿಪಡಿಸಿರ್ತಾರೆ. ಹಾಗಾಗಿ ನಾವು ಶಿಕ್ಷಕರು ನಮ್ಮ ವಿಷಯದ ಬೋಧನಾ ವಿಷಯದ ಮೇಲಿನ ಪಿ ಯು ಸಿ ಪಠ್ಯಪುಸ್ತಕಗಳನ್ನು, ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಚೆನ್ನಾಗಿ ಓದಿದರೆ ನಾವು ಐವತ್ತು ಅಂಕ ಗಳಿಸೋದು ತುಂಬ ಏನು ಕಷ್ಟ ಆಗಲ್ಲ. ಹಾಗಾದರೆ ಪ್ರಶ್ನೆ ಪತ್ರಿಕೆ ಮಾಧ್ಯಮ ಹೇಗಿರುತ್ತೆ? ಭಾಷಾ ವಿಷಯಗಳಲ್ಲಿ ಆಯಾ ಭಾಷೆಯಲ್ಲೇ ಇರುತ್ತೆ. ಕೋರ್ ವಿಷಯಗಳಲ್ಲಿ ಇತರ ಇತಿಹಾಸ, ಸಂಸ್ಕೃತ, ಬಯಾಲಜಿ ಈ ಈ ಥರ ವಿಷಯಗಳಲ್ಲಿ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲೇ ಇರುತ್ತೆ. ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್, ಮೌಲ್ಯಮಾಪನ ಹೇಗೆ ಮಾಡ್ತಾರೆ? ಅಧಿಸೂಚನೆಯಲ್ಲಿ ತಿಳಿಸಿರುವ ಹಾಗೆ ಅನುಭವಿ ಹಾಗೂ ಪರಿಣಿತ ವಿಷಯ ತಜ್ಞರಿಂದ ಗಣಕೀಕೃತ ಮೌಲ್ಯಮಾಪನ ನಡೆಸಲಾಗುವುದು. ಪ್ರ ಪ್ರತಿ ಉತ್ತರ ಪತ್ರಿಕೆಯನ್ನು ಕನಿಷ್ಠ ಇಬ್ಬರು ಮೌಲ್ಯಮಾಪಕರು ಇವ್ಯಾಲ್ಯೂಯೇಷನ್ ಮಾಡಿ ಅವರಿಬ್ಬರ ಅಂಕಗಳ ಸರಾಸರಿ ಅಂಕಗಳನ್ನು ಮೆರಿಟ್ಗೆ ಪರಿಗಣಿಸ್ತಾರೆ. ಒಬ್ಬ ಶಿಕ್ಷಕರು ಮೊದಲ ಮೌಲ್ಯಮಾಪಕರಲ್ಲಿ ನೂರಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿದ್ರೆ, ಎರಡನೇ ಮೌಲ್ಯಮಾಪಕರಲ್ಲಿ ಅವರು ಎಪ್ಪತ್ತು ಅಂಕಗಳನ್ನು ಗಳಿಸಿದ್ರೆ ಎಪ್ಪತ್ ಎಂಬತ್ತು ಪ್ಲಸ್ ಎಪ್ಪತ್ತು ಒಟ್ಟು ನೂರ ಐವತ್ತು ಅಂಕಗಳಾಗುತ್ತೆ. ಅವರಿಬ್ಬರ ಸರಾಸರಿಯನ್ನು ತೆಗೆದ್ರೆ ಆ ಒಟ್ಟು ಶಿಕ್ಷಕರು ಎಪ್ಪತ್ತೈದು ಅಂಕಗಳನ್ನು ಗಳಿಸಿರುತ್ತಾರೆ. ಈ ತರಹ ವಸ್ತುನಿಷ್ಠ ಮೌಲ್ಯಮಾಪನವನ್ನ ಮಾಡಲಾಗುತ್ತದೆ. ಹಾಗೆ ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ನಾವು ಬರೆದಿರ್ತಕ್ಕಂಥ ಉತ್ತರ ಪತ್ರಿಕೆಯ ಜೆರಾಕ್ಸ್ ಅನ್ನಾಗ್ಲಿ, ಮರು ಎಣಿಕೆ ಅವಕಾಶ ಹಾಗೂ ಮರು ಮೌಲ್ಯಮಾಪನ ಹಾಗೂ ಆಕ್ಷೇಪಣೆ ಸಲ್ಲಿಕೆಗೆ ಯಾವುದೇ ಅವಕಾಶ ಇರೋದಿಲ್ಲ. ತುಂಬಾ ಎಚ್ಚರಿಕೆಯಿಂದ ವ್ಯಾಲಿಡೇಷನ್ ಮಾಡಿ ಸಿದ್ಧಪಡಿಸಿದ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ, ಮುದ್ರಣ ವ್ಯತ್ಯಾಸವಾದರೆ ಅದರಲ್ಲಿ ಆಂಗ್ಲ ಮಾಧ್ಯಮದ ಪ್ರಶ್ನೆಗಳೇ ಅಂತಿಮವಾಗಿರ್ತವೆ. ಅದನ್ನು ನೋಡಿ ನಾವು ಉತ್ತರವನ್ನು ಬರಿಬೇಕು. ಎರಡೂ ಮಾಧ್ಯಮಗಳಲ್ಲಿ ತಪ್ಪುಗಳಾದರೆ ಅಂಥ ಪ್ರಶ್ನೆಗಳನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸದೆ ಉಳಿದ ಪ್ರಶ್ನೆಗಳನ್ನು ಆಧರಿಸಿ ಅರ್ಹ ಅಂಕಗಳನ್ನು ನಿರ್ಧಾರ ಮಾಡಲಾಗುವುದು. ಆ ಥರ ಅವಕಾಶ ತುಂಬ ಕಡಿಮೆ ಇರುತ್ತೆ ಸ್ನೇಹಿತರೆ. ಹಾಗೆ ಮೌಲ್ಯಮಾಪನದ ನಂತರ ಶಿಕ್ಷಕರ ಅರ್ಹತಾ ಪಟ್ಟಿಯನ್ನು ಶಾಲಾ ಶಿಕ್ಷಣ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತದೆ. ಇಲ್ಲಿ ಒಂದು ಅವಕಾಶವನ್ನು ನೀಡಿದ್ದಾರೆ ಸ್ನೇಹಿತರೆ. ಈ ಟೆಂಟೇಟಿವ್ ಲಿಸ್ಟನ್ನು, ಪ್ರಾವಿಷನ್ ಲಿಸ್ಟನ್ನು ಹಾಕಾದ್ಮೇಲೆ ಅದಕ್ಕೆ ನಾವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ನನ್ನ ಅಂಕಗಳು ಇಷ್ಟು ಬಂದಿದೆ, ನಾನು ಈ ನನ್ನ ಒಂದು ಜ್ಯೇಷ್ಠತಾ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ವ್ಯತ್ಯಾಸ ಆಗಿದೆ ಅಂತೇಳಿ ನಾವು ಆ ಲಿಸ್ಟಿಗೆ ಅಬ್ಜೆಕ್ಷನ್ ಅನ್ನ ಸಲ್ಲಿಸ್ಬೋದು. ಅರ್ಹತಾ ಪರೀಕ್ಷೆ ಆದ ನಂತರ ರೋಸ್ಟರ್ ಹಾಗೂ ರೋಸ್ಟರ್ ವಾರು ಹಾಗೂ ಮೀಸಲಾತಿ ಅನುಸಾರವಾಗಿ ಸಿದ್ಧಗೊಂಡ ಶಿಕ್ಷಕರ ಪಟ್ಟಿಯನ್ನ ನಮ್ಮ ಇಲಾಖೆ ಪಿ ಯು ಇಲಾಖೆಗೆ ನಿರ್ದೇಶಕರಿಗೆ ಅದನ್ನ ನೀಡ್ತಾರೆ. ಅದಾದ ನಂತರ ಪ್ರೌಢಶಾಲೆ ಸಹಶಿಕ್ಷಕ ಹುದ್ದೆಯಿಂದ ಪಿ ಯು ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡಲು ನಡೆಯುವ ಎರಡ್ ಸಾವಿರದ ಇಪ್ಪತ್ತಾರರ ಈ ಅರ್ಹತಾ ಪರೀಕ್ಷೆಗೆ ಯಾವುದೇ ಅಂಕಪಟ್ಟಿ ನೀಡಲಾಗುವುದಿಲ್ಲ, ಯಾವುದೇ ಮಾರ್ಕ್ಸ್ ಕಾರ್ಡ್ ಇರೋದಿಲ್ಲ. ಈ ಟೆಟ್ಟಿಗೆ ಕೊಡ್ತಾರಲ್ಲ ಆ ರೀತಿ ಯಾವುದೇ ಅಂಕಪಟ್ಟಿ ಇರೋದಿಲ್ಲ. ಹಾಗೂ ಈ ಬಾರಿ ನಡೆಯುವ ಪರೀಕ್ಷೆ ಒಂದು ಬಾರಿ ಬಡ್ತಿಗೆ ಮಾತ್ರ ಪರಿಗಣಿಸಲಾಗುತ್ತದೆ. ನಾನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಎಕ್ಸಾಮ್ ಬರೆದಿದ್ದೀನಿ, ನನಗೆ ನೆಕ್ಸ್ಟ್ ಇಯರ್ ಈ ಮಾರ್ಕ್ಸನ್ನು ಕನ್ಸಿಡರ್ ಮಾಡಿ ಆ, ಅಂತ ಹೇಳಿದರೆ ಅದನ್ನು ಪರಿಗಣಿಸೋದಿಲ್ಲ. ಹಾಗಾದರೆ ಪ್ರೌಢಶಾಲಾ ಸಹ ಶಿಕ್ಷಕರು ಅಧಿಸೂಚನೆಗೆ ಯಾವ ಯಾವ ಅಥವಾ ಮಾಹಿತಿ ಏನಾದರೂ ಬೇಕಾದರೆ, ಈ ಥರ ಡೌಟ್ಸ್ ಏನಾರ ಇದ್ದರೆ ನಮ್ಮ ಸಿ ಎಸ್ ಸಿ ಅವರು ಎರಡು ಹೆಲ್ಪ್ಲೈನ್ ನಂಬರ್ಸನ್ನು ನೀಡಿದ್ದಾರೆ. ಆ ಸಹಾಯವಾಣಿ ನಂಬರ್ಗಳು ಇಲ್ಲಿದೆ ಸ್ನೇಹಿತರೆ, zero eight zero two two four eight three one four five, ಹಾಗೆ ಇನ್ನೊಂದು ದೂರವಾಣಿ ಸಂಖ್ಯೆ zero eight zero two two four eight three one four zero. ಹಾಗಾಗಿ ಸ್ನೇಹಿತರೆ, ಎಲ್ಲ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು ಈ ಒಂದು ಅರ್ಹತಾ ಪರೀಕ್ಷೆಗೆ ಸಿದ್ಧರಾಗಿ ಫೆಬ್ರವರಿಯಲ್ಲಿ ನಡೀತಕ್ಕಂತಹ ಈ ಒಂದು ಪರೀಕ್ಷೆಗೆ ಚೆನ್ನಾಗಿ ಬರೆದು ಉಪನ್ಯಾಸಕ ಹುದ್ದೆಗೆ ಬಡ್ತಿಯಾಗಲಿ ಅಂತೇಳಿ ಆಶಿಸ್ತಾ, ನನ್ನ ಒಂದು ಚಾನಲನ್ನು ಲೈಕ್ ಮಾಡಿ, ಹಾಗಾದರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, Happy learning with M G C. Thank you. ಧನ್ಯವಾದಗಳು. ನಮಸ್ತೆ.